ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಸುಮಾರು ವ್ಲಾಗ್ ಸ್ಟಾರ್ಟ್ ಮಾಡಿದಾಗ 9 o'clock ಆಗಿತ್ತು. ನೋಡಿ, ನಮ್ಮ ಅಜ್ಜಿ ಆಚೆ ಕಡೆ ಹುಣಸೆಹಣ್ಣ ಒಣಗಾಕಿದ್ದಾರೆ. ಈ ಟೈಮಲ್ಲಿ ಹುಣಸೆಹಣ್ಣಿನ ಸೀಸನ್ ಅಲ್ವಾ, ಸೊ ಇನ್ನು ಮಕ್ಕಳೆಲ್ಲ ಜಜ್ಜುಂಡಿ ಎಲ್ಲ ಮಾಡಿಕೊಂಡು ತಿನ್ನೋಕೆ ಸ್ಟಾರ್ಟ್ ಮಾಡ್ತಾರೆ. ನಾನು ನಮ್ಮ ಮನೇಲಿ ಮಾಡಿದ್ರೆ ರೆಸಿಪಿನ ಹಾಕ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಆ್ಯಂಡ್ ನೋಡಿದಾಗ ನನಗೂ ಚೈಲ್ಡ್ಹುಡಲ್ಲಿ ನಾವು ಸಿಹಿ ಹುಣಸೆಹಣ್ಣು ಅಂತ ಬರೋದಲ್ವ, ಸೊ ಅದನ್ನು ಕವರ್ಗೆಲ್ಲ ಉಪ್ಪು ಖಾರ ಹಾಕ್ಕೊಂಡು ತಿಂತಾ ಇದ್ದಿದ್ದು ಸ್ವಲ್ಪ ನೆನಪಾಯಿತು. ಬೆಳಗ್ಗೆನೇ ಬೇಗ ಬಿಸಿಲು ಬಂದುಬಿಡುತ್ತೆ. ಪಾಪು ಎಲ್ಲ ಎದ್ದೊಳೋದು ಇವಾಗ ಸ್ವಲ್ಪ ಲೇಟ್ ಅಲ್ವಾ, ಮಿಡ್ ಟೈಮಲ್ಲಿ ಸ್ವಲ್ಪ ಅವ್ನು ಎದ್ದು ಆಟ ಆಡ್ತಿರ್ತಾನೆ. ಸೊ ಹಂಗಾಗಿ 9 o'clock ಆ ಥರ ಎಲ್ಲ ಆಗುತ್ತೆ ಎದ್ದೊಳೋದು. ನೋಡಿ, ಅಮ್ಮ ನಾವು ಎದ್ದೇಳೋ ಅಷ್ಟರಲ್ಲೇ ಬೇಗ ಬಟ್ಟೆ ಎಲ್ಲ ವಾಶ್ ಮಾಡಿ ಹಾಕ್ಬಿಟ್ಟಿದ್ರು. ಸೊ ಆಲ್ರೆಡಿ ಇನ್ನೇನು ಡ್ರೈ ಆಗುತ್ತೆ, ಇನ್ನೊಂದು ಸ್ವಲ್ಪ ಹೊತ್ತು ತೆಗೆದು ಮಡ್ಸಿಟ್ಕೊಳ್ಬೇಕು. ಆ್ಯಂಡ್ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಕೆಲವೊಂದು ಟಿಪ್ಸ್ಗಳು ಕೊಡೋಣ ನಿಮಗೂ ಹೇರ್ ಗ್ರೋತ್ ಬಗ್ಗೆ ಇನ್ನೊಂದು ಸ್ವಲ್ಪ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಅಮ್ಮ ಇವತ್ತು ಚಿತ್ರಾನ್ನನ ಮಾಡಿದರು ತಿಂಡಿಗೆ. ಸೊ ನಾನು ಹೇಳಿದ್ನಲ್ಲ, ಉಪ್ಪಿನಕಾಯಿ ಇಲ್ಲದೆ ಇದ್ದರೆ ನಂದು ತಿಂಡಿನೇ ತಿಂದ.
ಇಲ್ಲ, ಇವತ್ತು ಹಾಗೆ ಟೈಮ್ ಆಗಿಬಿಟ್ಟಿತ್ತು ಆಲ್ರೆಡಿ. ಪಾಪು ಇವತ್ತು ಸ್ವಲ್ಪ ಸ್ನಾನ ಎಲ್ಲ ಮಾಡ್ಕೊಂಡು ಮಲ್ಕೊಂಡವನು, ಜಾಸ್ತಿ ಹೊತ್ತು ನಿದ್ದೆ ಮಾಡಲಿಲ್ಲ. ಸೊ ಅವನನ್ನೇ ನೋಡ್ಕೊಳ್ಳೋದಾಯಿತು ಇವತ್ತಿಂದೆ. ವ್ಲಾಗ್ ಸ್ಟಾರ್ಟ್ ಮಾಡಿದಾಗ ಸುಮಾರು 4 o'clock ಆಗಿದೆ. ಆ್ಯಂಡ್ ನೋಡೋಣ, ಈ ಸಲ ನಾನು ಕಾನ್ಸ್ಟೇಬಲ್ ಎಕ್ಸಾಮ್ ಹಾಕಿದ್ನಲ್ಲ, ಸೊ ಅದನ್ನು ಬರೀಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಸೊ ನಾಳೆ ಹಾಲ್ ಟಿಕೆಟ್ ಬರುತ್ತಲ್ವ, ಸೊ ನೋಡಬೇಕು ಯಾವ ಪ್ಲೇಸಿಗೆ ಬೀಳುತ್ತೆ ಅಂತ. ಸೊ ಟ್ರೈ ಮಾಡೋಣ ನಾನು ಅಂತ ಅಂದ್ಕೊಂಡಿದ್ದೀನಿ. ಸೊ ಬ್ಯಾಂಗ್ಳೂರ್ಗೆ ಹೋಗಬೇಕು. ಸೊ ನಮಗೆ ತುಂಬ ರಿಲೇಟಿವ್ಸ್ ಇದ್ದಾರೆ. ಸೊ ಹಂಗಾಗಿ ಅಮ್ಮನೂ ಬರ್ತಾರೆ ಜೊತೆಯಲ್ಲಿ. ಸೊ ಹೋಗೋಣ, ಎಕ್ಸಾಮ್ ಅಟೆಂಡ್ ಮಾಡೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಸೊ ನನ್ನ ಹಸ್ಬೆಂಡ್ ಸಹ ನೀನು ಬಂದರೆ ಬರಿಬೋದು ನೋಡು, ನಿನ್ಗೆ ಇಷ್ಟ ಇದ್ದರೆ ಬಾ ಅಂತ ಹೇಳಿದ್ದಾರೆ. ಸೊ ಹಂಗಾಗಿ ನಾನು ಎಕ್ಸಾಮ್ ಬರೆಯೋಣ, 1.5 ಇಯರ್ ಆಗಿಬಿಟ್ಟಿದೆಯಲ್ಲ, ಸೊ ಇವಾಗ ಕಾಲಾಗಿದೆ. ಸೊ ಹಂಗಾಗಿ ಯಾಕೆ ಮಿಸ್ ಮಾಡ್ಕೊಳ್ಬೇಕು ಚಾನ್ಸ್ನ, ಅಟ್ಲೀಸ್ಟ್ ಎಕ್ಸ್ಪೀರಿಯೆನ್ಸ್ ಮಾಡೋದಕ್ಕಾದರೂ ಬರಿಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನಾಳಿದ್ದು ಪಾಪು ಎಲ್ಲ ಇರ್ತಾನಲ್ವ, ಸೊ ಬಸ್ಸಲ್ಲೆಲ್ಲ ಟ್ರಾವೆಲ್ ಮಾಡೋಕ್ಕಾಗಲ್ಲ. ಸೊ ನನಗೂ ತುಂಬ ಅಂದರೆ ತುಂಬ ಹಿಂಸೆ, ನನಗೂ ಬಸ್ಸಲ್ಲೆಲ್ಲ ಟ್ರಾವೆಲ್ ಮಾಡೋದು ಅಷ್ಟು ಇಷ್ಟ ಆಗಲ್ಲ. ಸೊ ಹಂಗಾಗಿ ಟ್ರೈನ್ಗೆ ಏನಾದರೂ ಹೋಗೋಣ ಅಂತ ಅಂದ್ಕೊಳ್ತಿದ್ದೀವಿ, ಇನ್ನೂ ಕರೆಕ್ಟಾಗಿ ಡಿಸೈಡ್ ಮಾಡಿಲ್ಲ. ಸೊ ನಮ್ಮಮ್ಮನ ಅಕ್ಕ ಅಣ್ಣ ತಂಗಿ ಅವರೆಲ್ಲ ಬರಬೇಕು ಅಂತ ಅಂದ್ಕೊಂಡಿದ್ದಾರೆ. ನಮ್ಮ ಅಮ್ಮನ ತಮ್ಮವ್ರ ಮನೆಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ಹಾಗಾಗಿ ನಾನು ಇವತ್ತು ಹೇರ್ ಆಯಿಲ್ನ ಅಪ್ಲೈ ಮಾಡ್ಕೊಳ್ಳೋಣ, ಒಂದು 2 ಡೇಸ್ ಬಿಟ್ಬಿಟ್ಟು ನೆಕ್ಸ್ಟು ಹೇರ್ ವಾಶ್ ಮಾಡಿದ್ರಾಯಿತು. ಮೇ ಬಿ ಶುಕ್ರವಾರ ಅಥವಾ ಶನಿವಾರ ಹೋಗಬೇಕು ಅಂತ ಅಂದ್ಕೊಂಡು ಡಿಸೈಡ್ ಮಾಡ್ಕೊಂಡಿದ್ದೀವಿ. ಏನಾಗುತ್ತೆ ಇನ್ನು ಫೈನಲಿ ಅಂತ ಗೊತ್ತಿಲ್ಲ. ಸೊ ಹಾಗಾಗಿ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡಿದ್ನಲ್ವ, ಸೊ ನಿಮಗೆ ಹಂಗೇ ಒಂದು ಹೇರ್ ಗ್ರೋತ್ಗೆ ಕೆಲವೊಂದು ಇನ್ನೂ ಟಿಪ್ಸ್ಗಳು ಕೊಡೋಣ ಅಂತ ಅಂದ್ಕೊಂಡು ಡಿಸೈಡ್ ಮಾಡಿದ್ದೀನಿ ಇವತ್ತು. ಸೊ ನಾನು ಇವತ್ತು ಪಾಪು ಮಲಗಿದ್ದಾನೆ, ಹೆಂಗೋ ಸ್ನಾನ ಮಾಡಿ ಒಂದು 2-3 ಟೈಮ್ಸ್ ಆಲ್ರೆಡಿ ನಿದ್ದೆ ಮಾಡಿ ಎದ್ದಂಡ. ಸೊ ಅವನು ಇವಾಗ ಮತ್ತೆ ಮಲ್ಕೊಂಡ. ಸೊ ಹಂಗಾಗಿ ಇವತ್ತು ವ್ಲಾಗ್ ಹಾಕೋಕ್ಕಾಗಲ್ಲ ಅಂತ ಅಂದ್ಕೊಂಡು ಮಿನಿ ವ್ಲಾಗ್ ಹಾಕೋಣ ಒಂದು ಅಂದ್ಕೊಂಡು ಆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತು ನಾನು ಇಲ್ಲಿ ನೋಡಿ, Parachute advanced onion non sticky hair oil for healthy hair growth ಅಂತ ಕೊಟ್ಟಿದ್ದಾರೆ. ಇದು ಪ್ರಾಡಕ್ಟ್ನ ನಾನು ಲಾಸ್ಟ್ ಟೈಮಲ್ಲಿ ತರಿಸಿದ್ದೆ, ಸೊ ವ್ಲಾಗಲ್ಲಿ ಹಾಕಿದ್ದೆ. ಸೊ ಇದನ್ನು ಯೂಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹೇರ್ ಆಯಿಲ್ ಮಾಡ್ಕೊಂಡಿರೋದು ಸ್ವಲ್ಪ ಇದೆ, ಸೊ ಅದಕ್ಕೆ ಆ್ಯಡ್ ಆನ್ ಮಾಡಿಕೊಂಡು ಯೂಸ್ ಮಾಡೋಣ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇದು ಪ್ರೈಸ್ ಬಂದುಬಿಟ್ಟು 90 mlಗೆ 125 ರುಪೀಸ್ ಆಫರಲ್ಲಿ ಏನೋ 99 ಪ್ರೈಸ್ ಡ್ರಾಪ್ ಆಗಿದ್ದಾಗ ತರಿಸ್ಕೊಂಡಿರೋದು. ಸೊ ನೋಡೋಣ, ಯೂಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ವಿತ್ ನ್ಯಾಚುರಲ್ ಕೋಕೋನಟ್ ಆಯಿಲ್ ಅಂತ ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ, ಪ್ಯಾರಾಚೂಟ್ ಅವರ ಕೊಬ್ಬರಿ ಎಣ್ಣೆನ ನಾವು ತುಂಬ ಆಲ್ಮೋಸ್ಟ್ ಬಳಸಿರ್ತೀವಿ, ಅದು ನ್ಯಾಚುರಲ್ ಆಗಿ ಗೊತ್ತಿರುತ್ತೆ. ಸೊ ಇದರಲ್ಲಿ no parabens, no sulphate, no artificial dyes, no silicones, no formaldehyde, dermatologically tested ಅಂತ, ಆ್ಯಂಡ್ ಸೂಟ್ಸ್ ಆಲ್ ಹೇರ್ ಟೈಪ್ಸಿಗೆ ಮ್ಯಾಚ್ ಆಗುತ್ತೆ ಅಂತ ಕೊಟ್ಟಿದ್ದಾರೆ. ಕ್ರುಯಲ್ಟಿ ಫ್ರೀ ಅಂತ. ಬನ್ನಿ, ಈ ಆಯಿಲ್ನ ಇವತ್ತು ಸ್ವಲ್ಪ ಆ್ಯಡಪ್ ಮಾಡಿಕೊಂಡು ಟ್ರೈ ಮಾಡಿ ನೋಡೋಣ. ಸ್ಮೆಲ್ ತುಂಬ ಚೆನ್ನಾಗಿದೆ, ಫ್ರಾಗ್ನೆನ್ಸ್ ಸ್ವಲ್ಪ ಸ್ಟ್ರಾಂಗ್ ಆಗಿದೆ ಸ್ಮೆಲ್ಲು. ಸೊ ನನಗೆ ಸ್ವಲ್ಪ ಜಾಸ್ತಿ ತಲೆನೋವು ಬಂದುಬಿಟ್ಟಿದೆ, ಈ ಸ್ಮೆಲ್ಗಳೆಲ್ಲ ಅಷ್ಟು ಆಗೋದಿಲ್ಲ, ಇನ್ನೇನು ಮಾಡೋಕ್ಕಾಗಲ್ಲ. ಸೊ ಟ್ರೈ ಮಾಡಬೇಕಲ್ವ. ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ, ಬಟ್ ಓವರ್ ಸ್ಮೆಲ್ಲೆಲ್ಲ ಸ್ವಲ್ಪ ಹಿಂಸೆ ಅನ್ಸುತ್ತೆ, ಇರಿಟೇಟ್ ಆಗುತ್ತೆ. ಸೊ ನೋಡಿ, ನಾನು ಅವತ್ತು ಆಯಿಲ್ ಮಾಡಿಕೊಂಡು ನಿಮ್ಮ ಜೊತೆನೇ ಶೇರ್ ಮಾಡಿಕೊಂಡು ಅವತ್ತು ವೀಡಿಯೋ ವ್ಲಾಗಲ್ಲಿ ಈ ಆಯಿಲ್, ಹೇರ್ ಆಯಿಲ್ನ ಉಳಿಸ್ಕೊಂಡಿದ್ನಲ್ವ, ಸೊ ಅದಕ್ಕೇ ಸ್ವಲ್ಪ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಜಾಸ್ತಿ ಮಾಡ್ಕೊಳ್ಳೋಲ್ಲ, ಸ್ವಲ್ಪ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟು ತೊಗೊಂಡಿದ್ದೀನಿ, ಸಖತ್ತಾಗಿದೆ ಸ್ಮೆಲ್ಲು. ಸೊ ನೋಡಿ, ನೀಟಾಗಿ ನೋಡಿ, ಇಷ್ಟೇ ನಾನು ಆಯಿಲ್ನ ತೊಗೊಂಡಿರೋದು, ಜಾಸ್ತಿ ತೊಗೊಂಡಿಲ್ಲ ಬೌಲಲ್ಲಿ. ನೋಡಿ, ಇದೇನೇ ಫುಲ್ಲು ಆಗುತ್ತೆ ನನಗೆ ಹೇರ್ಗೆ. ಸೊ ನೋಡಿ, ನಾನೇ ಅಪ್ಲೈ ಮಾಡ್ಕೊಳ್ಳೋದಲ್ವ, ಸೊ ಅಪ್ಲೈ ಮಾಡ್ಕೊಳ್ತಾ ವ್ಲಾಗ್ ಮಾಡೋಣ, ನಿಮಗೂ ಕೆಲವೊಂದು ಟಿಪ್ಸ್ಗಳು ಹೇಳೋಣ ಅಂತ ಅಂದ್ಕೊಂಡು ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸುಮಾರು 4:30 ಆಗಿದೆ. ಏನೋ ಒಂಥರ ಖುಷಿ ಇದೆ. ಆ್ಯಂಡ್ ನಿಜವಾಗ್ಲೂ ನಿಮಗೆಲ್ಲ ಹೇಳಲೇಬೇಕು ಈ ಒಂದು ವಿಷಯನ. ನಿಮಗೆ ಬಿಗ್ thanks ಹೇಳೋಕ್ಕೆ ಇಷ್ಟಪಡ್ತೀನಿ ಈ ವಿಡಿಯೋ ಮೂಲಕ. ಯಾಕೆ ಅಂದರೆ ನೀವು ನನ್ನ ಚಾನಲ್ಗೆ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ದೀರಾ. ಸೊ ನಿಮ್ಮ ಸಪೋರ್ಟ್ ನನಗೆ ಹೀಗೆ ಇರಲಿ ಅಂತ ನಿಮ್ಮನ್ನ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ನನಗೆ 500 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿದ್ದಾರೆ ಆ್ಯಂಡ್ ಮುಂದೆ ಇನ್ನೂ ಕಂಟಿನ್ಯೂ ಆಗ್ತಾಯಿದ್ದಾರೆ. ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ, ಇದೆಲ್ಲ ನಿಮ್ಮಿಂದಲೇ ಸಾಧ್ಯ. ಸೊ ನನ್ನ ಒಂದು ಹೊಸ ಜರ್ನಿ ಜೊತೆ ನೀವು ಸಪೋರ್ಟಿವ್ ಆಗಿದ್ದೀರಾ ಅಂತಂದರೆ ನನಗೂ ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ. ಯಾರೋ ಎಲ್ಲೋ ಇರ್ತಾರೆ, ನಮ್ಮ ವೀಡಿಯೋಸ್ ನೋಡ್ತಾರೆ, ರಿಯಾಕ್ಟ್ ಮಾಡ್ತಾರೆ ಅಂದರೆ ನಿಜವಾಗ್ಲೂ ಅದು ಒಂದು ಸಣ್ಣ ವಿಷಯ ಅಲ್ವೇ ಅಲ್ಲ. ಸೊ ಏನೋ ನಾವು ಹೇಳೋ ಅಂಥ ಟಿಪ್ಸ್ಗಳು ಎಲ್ಲ ಹೋಪ್ ನಿಮಗೂ ಯೂಸ್ಫುಲ್ ಆಗುತ್ತೆ ಅಂತ ಭಾವಿಸ್ತೀನಿ. ಸೊ thank you ಎಲ್ರಿಗೂ. ಎಷ್ಟು thanks ಹೇಳಿದ್ರೂ ಸಾಲಲ್ಲ. ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ಗಳನ್ನ ನೋಡಿ ಅಂತ ಕೇಳ್ಕೊಳ್ತೀನಿ. ಈ ಒಂದು ವಿಡಿಯೋದಲ್ಲಿ ನಿಮಗೆ ಒಂದು ಹೇರ್ ಗ್ರೋತ್ಗೆ ಒಂದು ಸ್ಪ್ರೇ ಬಗ್ಗೆ ತಿಳಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ ಇವತ್ತು. ಏನಿಲ್ಲ, ಇದಕ್ಕೆ ಮೇಯ್ನಾಗಿ ಒಂದು 2 ಇಂಗ್ರೀಡಿಯೆಂಟ್ಸ್ ಸಾಕು. ಅದು ಮನೇಲೇ ನಿಮ್ಮ ಕಿಚನಲ್ಲೇ ಅವೈಲಬಲ್ ಇರುತ್ತೆ. ಸೊ ಒಬ್ಬೊಬ್ಬರು ಹೇರ್ ಆಯಿಲ್ನೆಲ್ಲ ಮಾಡಿ ಇಟ್ಕೊಂಡಿರ್ತಾರಲ್ವ, ಸೊ ನಾನು ಲಾಸ್ಟ್ ಟೈಮಲ್ಲಿ ನಾನು ಯಾವ ರೀತಿ ಆಯಿಲ್ನ ಮಾಡ್ಕೊಳ್ತೀನಿ ಅಂತ ವ್ಲಾಗ್ ಹಾಕಿದ್ದೀನಿ. ಸೊ ನೀವು ಚೆಕ್ ಮಾಡಿ. ನಾನು ಅದೇ ಆಯಿಲ್ನ ಯೂಸ್ ಮಾಡೋದು. ಇವತ್ತು ಸ್ವಲ್ಪ ಕಮ್ಮಿ ಇತ್ತು. ಸೊ ಈ ಒಂದು ಪ್ರಾಡಕ್ಟ್ ಬಗ್ಗೆ ರಿವ್ಯೂ ಹೇಳೋಣ, ನೆಕ್ಸ್ಟು ನಿಮಗೆ ಯೂಸ್ ಮಾಡಿ ಅಂತ ಅಂದ್ಕೊಂಡು ಇವತ್ತು ಯೂಸ್ ಮಾಡ್ತಿರೋದು. ಸೊ ನಾರ್ಮಲ್ ಕೊಕೊನಟ್ ಆಯಿಲ್ ಸ್ವಲ್ಪ ಖಾಲಿ ಆಗಿಬಿಟ್ಟಿದೆ, ತರಿಸಿಲ್ಲ, ತರಿಸ್ಬೇಕು. ಸೊ ಹಂಗಾಗಿ ಹಾಂ, ಬನ್ನಿ, ಇವಾಗ ನಿಮಗೆ ಒಂದು ಮೇಯ್ನ್ ಟಿಪ್ಸ್ನ ಹೇಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ, ಸ್ಟಾರ್ಟ್ ಮಾಡ್ತೀನಿ. ಬನ್ನಿ, ಒಂದು ಟಿಪ್ಸ್ ಬಗ್ಗೆ ಹೇಳೋಣ ಅಂದ್ಕೊಂಡು ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಹೇರ್ಗೆ ಆಯಿಲ್ನ ಅಪ್ಲೈ ಮಾಡ್ಕೊಂಡಾಗೂ ಆಗುತ್ತೆ ಆ್ಯಂಡ್ ನಿಮಗೆ ಟಿಪ್ಸ್ ಕೊಟ್ಟಂಗೂ ಆಗುತ್ತಲ್ವ. ಸೊ ಹಂಗಾಗಿ ಇವತ್ತು ಹೇರ್ ಆಯಿಲ್ನ ಅಪ್ಲೈ ಮಾಡ್ಕೊಳ್ತಾ ನಿಮಗೊಂದು ಟಿಪ್ಸ್ ಹೇಳೋಣ ಅಂತ ಅಂದ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡಿದ್ದೆ ಇವತ್ತು. ಏನಿಲ್ಲ, ನೀವು ಒಂದು ಹೇರ್ ಗ್ರೋತ್ ಸ್ಪ್ರೇ ಮಾಡ್ಕೊಳ್ಳೋದಕ್ಕೆ ತುಂಬ ಈಸಿಯಾಗಿ ಮನೆಯಲ್ಲೇ ಮಾಡ್ಕೊಳ್ಬೋದು. ನಾನು ಡೆಮೋ ಮಾಡಿ ತೋರ್ಸೋಕ್ಕಾಗಲ್ಲ. ಸೊ ಪಾಪು ಯಾವಾಗ ಎದಂತಾನೆ ಅಂತ ಗೊತ್ತಾಗಲ್ಲ. ಸೊ ಹಾಗಾಗಿ ನಿಮಗೆ ಹಾಗೇ ಹೇಳ್ಬಿಡ್ತೀನಿ. ಸೊ ನೀವು ಮಾಡ್ಕೊಳ್ಳಿ, ನಿಮಗೆ ಗೊತ್ತಿರುತ್ತೆ. ನೀವು ಮಮ್ಸ್ಗಳು ಅಥವಾ ಮಕ್ಕಳಿರೋರೆಲ್ಲ ತುಂಬ ಬ್ಯುಸಿ ಇರ್ತಾರಲ್ವ. ಸ್ವಲ್ಪ ದೊಡ್ಡವರೆಲ್ಲ ಆದಮೇಲೆ ಸ್ವಲ್ಪ ಫ್ರೀ ಸಿಗುತ್ತೆ ಹೆಂಗೋ. ಇವಾಗಿನ್ನೂ ಚಿಕ್ಕ ಪಾಪು ಅಲ್ವಾ ಅವನು. ಸೊ ಹಂಗಾಗಿ ನನಗೆ ಅವ್ನು ಯಾವಾಗ ಎದಂತಾನೆ ಅಂತ ಗೊತ್ತಾಗಲ್ಲ, ಸಡನ್ನಾಗಿ ಎದಂಬಿಡ್ತಾನೆ. ಸೊ ಬನ್ನಿ, ಈ ಟಿಪ್ಸ್ ಕೊಡ್ತೀನಿ ನಿಮಗೆ. ಏನಿಲ್ಲ, ಮೇಯ್ನಾಗಿ ಇದಕ್ಕೆ ನೀವು ಮನೇಲಿ ಡೈಲಿ ರೂಟೀನಲ್ಲಿ ಆನಿಯನ್ ಬಳಸೇ ಬಳಸ್ತೀರ ಎಲ್ಲರೂ. ಅಡುಗೆಗೆ ಈರುಳ್ಳಿ ಬಳಸ್ತೀವಲ್ವ, ಸೊ ಈರುಳ್ಳಿ ಸಿಪ್ಪೆನ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಈರುಳ್ಳಿ ಸಿಪ್ಪೆ ತೊಗೊಳ್ಳಿ. ಆ್ಯಂಡ್ ಬಂದುಬಿಟ್ಟು ಆಮೇಲೆ ಲವಂಗ ಕ್ಲಾವ್ಸ್ ಇರುತ್ತಲ್ವ ಎಲ್ಲರ ಮನೇಲೂ, ಒಂದು 8-10 ಲವಂಗ ಅಥವಾ ಜಾಸ್ತಿ ಆಯಿತು ಅನಿಸಿದ್ರೆ ಒಂದು 4-5 ತೊಗೊಳ್ಳಿ. ತೊಗೊಂಡ್ಬಿಟ್ಟು ನೀವು ಎಷ್ಟು ವಾಟರ್ನ ಬಳಸ್ತೀರಾ ಅದ್ರ ಲೆವೆಲ್ಗೆ ಆಲ್ಮೋಸ್ಟ್ ನಿಮಗೆ ಗೊತ್ತಾಗುತ್ತೆ ಅಂತ ಅಂದ್ಕೊಳ್ತೀನಿ. ಏನು ಮಾಡಬೇಡಿ, ಒಂದು ಕಾಫಿ ಕಪ್ಪು ದೊಡ್ಡದಿರುತ್ತಲ್ವ, ಸೊ ಅಷ್ಟರಲ್ಲಿ ನೀರು ಹಾಕ್ಕೊಂಡು ಚೆನ್ನಾಗಿ ಅದನ್ನು ಬಾಯ್ಲ್ ಮಾಡ್ಕೊಳ್ಳಿ. ಅದಕ್ಕೆ ನೀವು ಏನು ತೊಗೊಂಡಿರ್ತೀರ ಆನಿಯನ್ ಪೀಲ್ಸ್ ಅಂದರೆ ಈರುಳ್ಳಿ ಸಿಪ್ಪೆಗಳನ್ನ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಕುದಿಸ್ಕೊಳ್ಳಿ. ನೆಕ್ಸ್ಟು ಸ್ವಲ್ಪ ಅದು ಕಲರ್ ಚೇಂಜ್ ಆಗುತ್ತೆ, ಸ್ವಲ್ಪ ಬ್ರೌನಿಷ್ ಕಲರ್ ಬರುತ್ತೆ. ಸೊ ಅದನ್ನು ನೀವು ನಂತರ ತೆಗೆದಿಟ್ಕೊಂಡು ಕೂಲ್ ಆದ ನಂತರ ಸ್ಪ್ರೇ ಬಾಟಲ್ಸ್ಗಳೆಲ್ಲ ಸಿಗುತ್ತಲ್ವ, ಸೊ ಅದಕ್ಕೆ ನೀವು ಸ್ಟೋರ್ ಮಾಡಿಕೊಂಡು ಒಂದು 10-12 ಡೇಸ್ ಆದರೂ ನೀವು ಫ್ರಿಜ್ಜಲ್ಲೆಲ್ಲ ಇಟ್ಕೊಂಡು ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿ ಎದ್ದ ಅನಿಸುತ್ತೆ. ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಮತ್ತೆ. ತುಂಬ ಚೆನ್ನಾಗಿರುತ್ತೆ, ಹೇರ್ ಗ್ರೋತ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ಡ್ಯಾಂಡ್ರಫ್ ಸಮಸ್ಯೆ ಇದ್ದರೆ ಕ್ಲಾವ್ಸ್ ಎಲ್ಲ ಯೂಸ್ ಮಾಡ್ತಿದ್ರೆ ಅದೂ ಸಹ anti inflammatory, anti bacterial, microbial property ಒಂದಿರುತ್ತಲ್ಲ, so ನಿಮ್ಮ ಒಂದು ಸ್ಕಿನ್ ಸ್ಕಾಲ್ಪ್ ಹೆಲ್ತ್ನ ಸಹ ಚೆನ್ನಾಗಿ ಮೇಂಟೈನ್ ಮಾಡುತ್ತೆ. ಈ ಒಂದು ಸ್ಪ್ರೇನ ನೀವು ನಿಮ್ಮ ಹೇರ್ ವಾಶ್ ಮಾಡೋದಕ್ಕೆ ಮುಂಚೆ 1 ಅವರ್ ಸ್ಪ್ರೇ ಮಾಡಿಕೊಂಡು ನೀಟಾಗಿ ನಿಮ್ಮ ಹೇರ್ನ ಮಸಾಜ್ ಮಾಡ್ಕೊಳ್ಳಿ. ನಂತರ ನೀವು 1 ಅವರ್ ಆದಮೇಲೆ ಹೇರ್ ವಾಶ್ ಮಾಡ್ಕೊಳ್ಳೋದ್ರಿಂದ ತುಂಬ ಬೆನಿಫಿಟ್ ಇದೆ. ಹೋಪ್ ಎಲ್ರಿಗೂ ಈ ಒಂದು ಟಿಪ್ಸ್ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಹೀಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ತುಂಬ ಟಿಪ್ಸ್ಗಳಿಗೆ. ಆ್ಯಂಡ್ ನೆಕ್ಸ್ಟ್ ವ್ಲಾಗ್ಗಳಲ್ಲಿ ಸಿಗ್ತಾ ಇರೋಣ. ಹೋಪ್ ಎಲ್ರಿಗೂ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಇಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. ಟೇಕ್ ಕೇರ್, ಬಾಯ್ ಎಲ್ರಿಗೂ.